ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅಂಬಾತೀರ್ಥ ಮತ್ತು ಮೊಮ್ಮಗೆ ಗ್ರಾಮಸ್ಥರಿಗೆ ಹೋಗುವ ರಸ್ತೆಯ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಕೊಟ್ಟು ಬೇಸತ್ತ ಗ್ರಾಮಸ್ಥರು. ಇದೀಗ ಗ್ರಾಮಸ್ಥರು ಮತ್ತು ಸುಂದರ ಎಸ್ಟೇಟ್ ಮಾಲೀಕರ ಸಹಾಯದಿಂದ ರಸ್ತೆ ಸರಿಪಡಿಸುತ್ತಿರುವ ಗ್ರಾಮಸ್ಥರು. ಕೆಲವು ವರ್ಷಗಳ ಹಿಂದೆ ಎಸ್ಟೇಟ್ನ ಮ್ಯಾನೇಜರ್ ಅವರು ಮತ್ತು Prince of Kalasa home stay ಮಾಲೀಕರಾದ ಚಂದ್ರಮೋಹನ್ ರವರು ಪ್ರತಿ ವರ್ಷವೂ ಗುಂಡಿಗಳನ್ನು ಮುಚ್ಚುವ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಅಂಬಾತೀರ್ಥದ ಗ್ರಾಮಸ್ಥರು ಸುಂದರ ಎಸ್ಟೇಟ್ನ ಮಾಲೀಕರಿಗೆ ಹಾಗೂ ಮ್ಯಾನೇಜರ್ ಅವರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ. ಇಲ್ಲಿನ ಗ್ರಾಮಸ್ಥರಿಗೆ ಸರಿಯಾದ ರಸ್ತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇಂಥ ಸ್ಥಿತಿಯಲ್ಲಿ ಬದುಕುತ್ತಿರುವ ಇಲ್ಲಿನ 20 ಕುಟುಂಬಗಳಿವೆ. ಆದರೂ ಅಧಿಕಾರಿಗಳು ಬಂದು ನೋಡಿಕೊಂಡು ಹೋಗುವುದು ಬಿಟ್ಟರೆ ಮತ್ತೆ ತಿರುಗಿ ನೋಡುವುದಿಲ್ಲ. ಕೆಲವು ವರ್ಷಗಳ ಹಿಂದೆ ಈ ಗ್ರಾಮದ ಮಹಿಳೆ ಒಬ್ಬರು ಭದ್ರಾ ನದಿಯಿಂದಲೇ ನೀರು ಹೊತ್ತು ತರುತ್ತಾ ಇದ್ದ ಒಬ್ಬ ಮಹಿಳೆ ನೀರಿನ ಸಮಸ್ಯೆಗಳಿಂದ ಮೃತಪಟ್ಟಿದ್ದಾರೆ. ಇದರ ಬಗ್ಗೆ ಕೆಲವು ವರ್ಷಗಳ ಹಿಂದೆ ಮಾಧ್ಯಮದಲ್ಲಿ ವರದಿ ಪ್ರಸಾರ ಮಾಡಿತ್ತು. ಆದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಇಂತಹ ಸ್ಥಿತಿ ನಮ್ಮ ಗ್ರಾಮಕ್ಕೆ ಬಂದಿದೆ ಎಂದು ಸ್ಥಳೀಯರು ಅಧಿಕಾರಿಗಳ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ಹಾಗೂ ಶಾಸಕರು ಕೂಡ ಹಳ್ಳಿ ಹಳ್ಳಿಗಳಿಗೂ ಭೇಟಿ ನೀಡುತ್ತಾರೆ. ನಮ್ಮ ಸಮಸ್ಯೆಗಳನ್ನು ಕೇಳುವುದಕ್ಕೆ ಬರುವುದೇ ಇಲ್ಲ. ಇಲ್ಲಿ 20 ಮನೆಗಳು ಭದ್ರಾ ನದಿಯಿಂದಲೇ ನೀರು ಹೊತ್ತುಕೊಂಡು ಬರ ಪರಿಸ್ಥಿತಿ ಇದೆ. ಅಂಬಾತೀರ್ಥದ ಗ್ರಾಮದಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಮಾಡಿದ್ದಾರೆ. ಸುಮಾರು 5 ಲಕ್ಷ ವೆಚ್ಚದ ಟ್ಯಾಂಕ್ ನಿರ್ಮಾಣ ಮಾಡಿದರೂ ಅದರಲ್ಲಿ ನೀರು ಬರುವುದಿಲ್ಲ. ಹೆಸರಿಗೆ ಮಾತ್ರ ನೀರಿನ ಟ್ಯಾಂಕ್, ಆದರೆ ಕುಡಿಯುವುದಕ್ಕೆ ನೀರೇ ಇಲ್ಲ. ಇದೆಲ್ಲ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಇತ್ತ ಕಡೆ ಗಮನ ಹರಿಸುವುದಿಲ್ಲ. ರಸ್ತೆಯ ಗುಂಡಿ ಮುಚ್ಚುವ ಕೆಲಸ ಪಂಚಾಯಿತಿಯಿಂದ ಮಾಡಿದ್ದಾರೆ. ಅದು 1 ಕಿಲೋಮೀಟರ್ ಮಾತ್ರ. ಇನ್ನು 2 ಕಿಲೋಮೀಟರ್ ದೂರದಷ್ಟು ನಾವು ಗ್ರಾಮಸ್ಥರು ಮತ್ತು ಎಸ್ಟೇಟಿನ ಮಾಲೀಕರ ಸಹಾಯದಿಂದ ಸತತ 4 ದಿನದಿಂದ ಕೆಲಸಗಳು ಆಗುತ್ತಲೇ ಇದೆ. ಆದರೂ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಇದು ಯಾವ ಗ್ರಾಮ ಅಂತೀರಾ? ಈ ವಿಡಿಯೋ ನೋಡಿ.
ಇಲ್ಲಿನ ಗ್ರಾಮಸ್ಥರು ನೀರಿಗೋಸ್ಕರ ಭದ್ರಾ ನದಿ
ನಾವು ಅಂಬಾತೀರ್ಥ ಗ್ರಾಮಸ್ಥರು. ನಮಗಿಲ್ಲಿ ರೋಡು ನೀರು ಯಾವುದೂ ಇಲ್ಲ ಕುಡಿಯಕ್ಕೆ.
ಅದಕ್ಕೆ ತಗೊಂಬರ್ಬೇಕಾದ್ರೆ ಸತತ 400 ದಾಟ್ಕೊಂಡೇ ಬರಬೇಕು.
ಒಂದು 10-15 ವರ್ಷದಿಂದ ನಾವಿಲ್ಲಿ ಎಲ್ಲ ಜನ ಬಂದು ಒಂದು 20-25 ವರ್ಷದಿಂದ ನಾವು ಕಷ್ಟ ಪಡ್ತಾ ಇದೀವಿ.
ಹೋಗ್ತಿದ್ದಾರೆ ನೋಡಿ, ಕೆಲಸ ಬಿಟ್ಕೊಂಡು ನೀರು ಆಗಿದೆ ನೋಡಿ.
ಇಲ್ಲಿ ಒಂದು ಹುಷಾರಿಲ್ಲ ಅಂದ್ರೂ ಒಂದು ಆಟೋ ಬರಲ್ಲ, ಒಂದು ಗಾಡಿ ಬರಲ್ಲ, ಯಾವುದು ಬರಲ್ಲ. ಪಂಚಾಯತಿಗೆ ಮತ್ತೆ ಅಧಿಕಾರಿಗಳಿಗೆಲ್ಲ ಹೇಳಿ ಹೇಳಿ ಯಾವುದು ಪ್ರಯೋಜನ ಇಲ್ಲ. ನಾವು ಹೇಳಿ ತುಂಬಾ ವರ್ಷದಿಂದ ಎಲ್ಲ ರೋಡಲ್ಲಿ ಹೋಗೋದು, ಬೀಳೋದು, ಏಳೋದು, ಪೆಟ್ ಮಾಡ್ಕೊಳೋದು ಅಂತ ಸ್ಥಿತಿನಲ್ಲೂ ನಮಗೆ ಯಾರು ಸಹಾಯಕ್ಕೆ ಬಂದಿಲ್ಲ. ನಾವಿಲ್ಲಿ ಓಡಾಡ್ಬೇಕಂದ್ರೆ ಎಸ್ಟೇಟ್ ದಾರಿಯಿಂದ ರೈಟ್ರ ಹತ್ರ ಕೇಳ್ಕೊಂಡು ರೈಟ್ರು ಒಂದು ದಾರಿ ಬಿಟ್ಕೊಡೋದು ಅಲ್ಲಿಂದ ಒಳಗಡೆಯಿಂದ ಕಷ್ಟಪಟ್ಟು ಎಲ್ಲ ಹುಷಾರಿಲ್ಲದೆ ಓಡಾಡ್ತೀವಿ. ಈಗ ಈ ವರ್ಷ ಅಂತೂ ತುಂಬಾ ಪರಿಸ್ಥಿತಿ ಓಡಾಡಕ್ಕೆ ಆಗಲ್ಲ. ಟೂರಿಸ್ಟ್ ತುಂಬಾ ಜನ ಬರ್ತಿದ್ದಾರೆ. ಅವ್ರ ಗಾಡಿಗಳೆಲ್ಲ ದಾರಿ ದಾರಿಲಿ ಹಾಳಾಗಿ ನಮ್ಮನೆ ಮುಂದೆ ಹಾಳಾಗಿ ಅವರು ಟ್ರ್ಯಾಕ್ಟ್ರು ಜೀಪ್ ಕರ್ಸ್ಬೇಕಾದ್ರೆ ಒಂದಿನ ಇಡೀ ಆಗತ್ತೆ.
ನೀರು
ಅವತ್ ಬಂದ್ರೆ ಬಂದ್ರು, ಇಲ್ಲಾಂದ್ರೆ ಇಲ್ಲ.
ಟೂರಿಸ್ಟ್ ಎಲ್ಲ ನಮ್ಮ ಮನೆಗಳಿಗೆ ಬಂದು ಸಹಾಯ ಕೇಳ್ತಾರೆ.
ಹೊತ್ಕೊಂಡ್ ಬರ್ಬೇಕು ನೀರು ಡೈಲಿ.
ನಾವೆಷ್ಟು ಸಹಾಯ ಮಾಡಕ್ಕಾಗತ್ತೆ, ನಮ್ಗೆ ಕಷ್ಟ. ಆಮೇಲೆ ಈ ಸರಿ ತುಂಬಾ ಓಡಾಡಕ್ ಆಗ್ದೇನೆ ರೈತರು ಹೋದ ವರ್ಷದಿಂದ ಆಚೆ ವರ್ಷದಿಂದ ನಮ್ ಪರಿಸ್ಥಿತಿ ನೋಡಿ ನೋಡಕ್ ಆಗ್ದೇನೆ ಸ್ವಲ್ಪ ಮಣ್ಣು ಗುಂಡಿಗಳಿಗೆಲ್ಲ ಮಣ್ಣು ಹಾಕ್ತಾರೆ.
ಈಗ ಪಂಚಾಯತಿಯಲ್ಲಿ ನೀವೇನಾದ್ರು ಅರ್ಜಿ
ಮಣ್ಣು ಹಾಕಿದ್ರೆ ಮಳೆ ಬಂದು ಮತ್ತೆ ಪುನಃ ಹೋಗುತ್ತೆ. ಅವ್ರಾದ್ರೂ ಎಷ್ಟು ಅವ್ರಿಗೆ ಸಂಬಂಧನೇ ಪಡಲ್ಲ ಈ ಒಂದು ದಾರಿ, ಯಾಕಂದ್ರೆ ಅವ್ರಿಗೆ ಆ ಕಡೆ ಮುಂದೆ ರೋಡ್ ಇದೆ, ಅದು ಕೂಡ ಅವ್ರು ರಿಪೇರಿ ಮಾಡ್ಕೋಬೇಕು.
ಅಲ್ಲಿಂದ ನಿಮ್ಮ ಊರಿಗೆ ನೀರು ಹೊತ್ಕೊಂಡ್ ಬರ್ತೀರಲ್ಲ, ಎಷ್ಟು ದೂರ ಆಗುತ್ತೆ?
ಈಗ ನಮ್ಮ ಕಷ್ಟ ನೋಡಿ ಈ ಸರಿ ಮಣ್ಣು ಹಾಕಿದಾರೆ ಅವರು, ಸ್ವಲ್ಪ ಮಣ್ಣು ಚರಂಡಿ ಅಂತ ಹಾಕ್ಸಿದ್ದಾರೆ. ಇದು ದೊಡ್ಡ ದೊಡ್ಡ ಮಳೆ ಬಂದಾಗ ಯಾವಾಗ ಹೋಗುತ್ತಾ ಗೊತ್ತಿಲ್ಲ. ಪಾಪ ಅವರಿಗೂ ದುಡ್ಡು ಖರ್ಚು, ಈ ಕಡೆ ನಮಗೂ ಓಡಾಡಕ್ಕಾಗಲ್ಲ. ಇದಕ್ಕೆ ಯಾರಿಗೆ ನಮ್ ಕಷ್ಟಗಳನ್ನ ಹೇಳ್ಬೇಕು ಅಂತ ನಮಗ್ ಗೊತ್ತಾಗಲ್ಲ. ನಿಮ್ಮ ಟಿವಿ ಚಾನೆಲ್ ನಿಂದಾರು ನಮಗ್ ಉಪಯೋಗ ಆಗುತ್ತೆ ಅಂತ ಹೇಳ್ಕೊಂಡು ನಾನು ಗ್ರಹಿಸ್ತೀನಿ. ನಮ್ ಗ್ರಾಮಸ್ಥರ ಪರವಾಗಿ ಎಲ್ಲರೂ ನಿಮ್ಗೆ ಅಭಿನಂದನೆ ಹೇಳ್ತಾ ನಮಗೊಂದು ಒಳ್ಳೆ ದಾರಿ ಮಾಡ್ಕೊಡಿ ಅಂತ ಅಧಿಕಾರಿಗಳ ಪರವಾಗಿ, ಪಂಚಾಯತಿ ಪರವಾಗಿ, ನಿಮ್ಮ ಒಂದು ಚಾನೆಲ್ ಪರವಾಗಿ ನಾನು ಕೇಳ್ಕೊಳ್ತಿದ್ದೀನಿ.
ಈಗ ಇದರಲ್ಲಿ ಕಳೆದ ವರ್ಷನೂ ಕೂಡ ಪಾಪ ಇಲ್ಲಿ ಅಂದ್ರೆ ಇಲ್ಲಿ ಒಂದು 10-15
ನೀರಿನ ಟ್ಯಾಂಕಿ ಮಾಡಿದ್ದಾರೆ, ಆದರೆ ನೀರು ಬರ್ತಾ ಇಲ್ಲ.
ಹಾ
ಮನೆಗಳಿಗೆ ನೀರು ಭದ್ರಾ ನದಿ ಅಂದ್ರೆ
ಎಲ್ಲ ಮಾಡಿದ್ದಾರೆ
ಹಾ
ಅಂಬಾತೀರ್ಥದಿಂದನೇ ಹೊತ್ಕೊಂಡು ಬರ್ಬೇಕಾ ಸ್ಥಿತಿ ಇದೆ.
ಹೌದು, ಅದೇ ಸ್ಥಿತಿ ಇದೆ.
ಈಗಲೂ ಅದೇ ಇದು ಮಾಡ್ತಿದ್ದೀರ ಅಂತ ಹೇಳಿ.
ಪಾಪ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಇಲ್ಲೊಂದ್ 2-3 ಮನೆಯವರು ಬೆಳಿಗ್ಗೆ 7:30ಗೆಲ್ಲ ಹೋದ್ರೆ ರಾತ್ರಿ ಸಾಯಂಕಾಲ 5 ಗಂಟೆ ಆಗುತ್ತೆ ಮನೆಗ್ ಬರೋದು.
500 ರೂಪಾಯಿದು ಟ್ಯಾಂಕಿ
ರಾತ್ರಿ ಮೇಲೆ ಮೊಬೈಲ್ ಲೈಟ್ ಹಾಕೊಂಡು ನೀರ್ ತರಕ್ ಹೋಗ್ತಾರೆ.
ಆ ಥರ
ಒಬ್ರು ಅಜ್ಜಿ ಇದ್ರು ಪುಷ್ಪಕ ಅಂತ ಹೇಳಿ, ಒಬ್ಬ ಮಗ, ಅವ್ರಿಗೆ ಯಾರು ಇಲ್ಲ, ಅವರು ಕೂಲಿ ಕೆಲಸ ಮಾಡ್ತಾ ಇದ್ರು. ಅವರಿಗೆ ನಮ್ಗಳು ನಾವೊಂದ್ ಸ್ವಲ್ಪ ಬಾವಿ ತೋಡ್ಕೊಂಡಿದ್ವಿ, ಒಂದ್ ಸ್ವಲ್ಪ ಬೇಸಿಗೆ ಕಾಲಕ್ಕೆ ಆಗೋಷ್ಟು ತೋಡ್ಕೊಂಡು ಅದ್ರ ಸ್ವಲ್ಪ ದಿನ ತಗೊಂಡ್ ಹೋದ್ರು ಅವ್ರು.
ನೀರಿಲ್ಲ ಮೇಂಟೆನೆನ್ಸ್
ಮತ್ತೆ ಎಷ್ಟು ಸ್ವಾಭಿಮಾನ, ನಮಗೂ ಇಲ್ಲ ನೀರು, ಅವ್ರಿಗಿಲ್ಲ. ಅದಕ್ಕೋಸ್ಕರ ಅವ್ರು ಮಳೆಗಾಲ ಬೇಸಿಗೆ ಬಟ್ಟೆ ಒಗೆದು ನೀರ್ ತಂದು ಅವ್ರು ಆತರ ಸೋತು ಸೋತು ಒಂದ್ 3 ವರ್ಷದ ಕೆಳಗೆ ತೀರಾ ಹೋದ್ರು ಅವ್ರು. ಅವ್ರ ಮಗ ಪಾಪ ಇಲ್ಲಿ ನೀರಿಲ್ಲ ಏನಿಲ್ಲ, ಒಬ್ರೇ ಏನ್ ಮಾಡಂತ ಅತ್ಲೆ ಬೆಂಗಳೂರ್ ಕಡೆ ಕೆಲ್ಸಕ್ಕೆ ಸೇರ್ಕೊಂಡ ಅವನು. ಹಾಗಾಗಿ ತುಂಬಾ ಪರಿಸ್ಥಿತಿ, ನೀರಂತೂ ಇಲ್ವೇ ಇಲ್ಲ. 3-4 ಟ್ಯಾಂಕಿಗಳು ಇದೆಲ್ಲ ಮಾಡಿದ್ದಾರೆ, ಇದೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿ ಅದ್ರಲ್ಲಿ ಒಂದಿನನೂ ನೀರ್ ಬರ್ಲಿಲ್ಲ, ಪೈಪ್ ಲೈನ್ ಮಾಡ್ಲಿಲ್ಲ. ಅದಕ್ಕೆ ಯಾರಿಗ್ ನಾವು ಕಂಪ್ಲೇಂಟ್ ಮಾಡ್ಬೇಕನ್ನೋದೇ ನಮಗ್ ಗೊತ್ತಾಗ್ತಿಲ್ಲ ಇತ್ತೀಚೆಗೆ.
ಈಗ ಗೊಂದಲದಲ್ಲಿದ್ರಿ ಗ್ರಾಮಸ್ಥರು.
ಗೊಂದಲದಲ್ಲಿದ್ದೀವಿ, ನೀರಿಲ್ಲ, ರೋಡ್ ಇಲ್ಲ, ನಾವೊಂಥರ ಎಲ್ಲೋ ಆದಿ ಯಾವ ಲೋಕದಲ್ಲಿ ಇದೀವಿ, ಈ ಕಳಸ ತಾಲೂಕಿನಲ್ಲಿ ಇದೀವ ಅಥವಾ ಬೇರೆ ಎಲ್ಲ ಒಂದು ಹಳ್ಳಿ ಇದ್ರಲ್ಲಿ ಇದೀವ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಳ್ಳಿಲಿ ಇರೋರು ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ ಇವಾಗ, ಅವ್ರದೇ ಒಂದು ನೀರು ಇದೆಲ್ಲ ಮಾಡ್ಕೊಂಡು. ಈಗ ಪೇಟೆ ಸೈಡ್ ನಾವು ಹಳ್ಳಿಗೆ ಹೋಗಂಗಿಲ್ಲ, ಪೇಟೆಗೆ ಹೋಗಂಗಿಲ್ಲ, ಹಾಗಾಗಿ ಅಂತ ಪರಿಸ್ಥಿತಿಲಿ ನಾವಿದ್ದೀವಿ ಈಗ.
ನಿಮ್ಮ ಹೆಸರು?
ನನ್ನ ಹೆಸರು ಅನ್ನಪೂರ್ಣ ಶ್ರೀಧರ್ ಅಂತ.
ನೋಡ್ಬೋದು, ಇದು ಅಂಬಾತೀರ್ಥಕ್ಕೆ ಬರೋ ರಸ್ತೆ ಇದು. ನೋಡಿ, ಈ ಥರ ಇದೆ ಹೊಂಡ ಗುಂಡಿಗಳಲ್ಲಿ. ನೋಡಿ, ಈ ಥರ ಹೊಂಡ ಗುಂಡಿಗಳಲ್ಲಿ ಯಾವುದೇ ವಾಹನಗಳು ಕೂಡ ಹೋಗುವುದಿಲ್ಲ. ಬಟ್ ಇಲ್ಲಿನ ಸಮಸ್ಯೆ ಅಂತ ಹೇಳಿದರೆ, ಇಲ್ಲಿನ ಒಂದು ಸುಮಾರು ಒಂದು 20-30 ಮನೆಗಳಿದ್ದಾವೆ. ಮತ್ತು ಇಲ್ಲಿ ಪ್ರವಾಸಿಗರು ಕೂಡ ಬರ್ತಾರೆ ಇಲ್ಲಿ ಅಂಬಾತೀರ್ಥಕ್ಕೆ. ಈ ರಸ್ತೆ ತುಂಬ ಹದಗೆಟ್ಟಿದ್ದರಿಂದ ಇಲ್ಲಿ ಎಸ್ಟೇಟಿನ ಮಾಲೀಕರು ಮತ್ತು ಇಲ್ಲಿನ ಎಸ್ಟೇಟಿನ ಮ್ಯಾನೇಜರ್ ಕೂಡ ಸೇರಿಕೊಂಡು ಮತ್ತು ಇಲ್ಲಿ ರಸ್ತೆ ರೆಡಿ ಸರಿಪಡಿಸಿ JCB work ಮಾಡ್ತಾ ಇರೋದು.
ನೋಡಿ,
ಇದು ಸುಮಾರು ವರ್ಷ ಅಂತೇಳಿ ಸುಮಾರು ಒಂದು 25-30 ವರ್ಷಗಳ ಹಿಂದೆ ಅದು ಈ ಕಳಶೇಶ್ವರ ವೆಂಕಟರಮಣ ದೇವರು ಬರ್ತಕ್ಕಂಥ ರಸ್ತೆ ಇದು.
ಅವರೇ ಖುದ್ದಾಗಿ ಪಾಪ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ಅಂಬಾತೀರ್ಥ ಕಳಸದಿಂದ ಏನೊಂದು 2-3 ಕಿಲೋಮೀಟರ್ ದೂರ ಇರ್ಬೋದು, ಕಳಸ ಭಾರಿ ದೂರ ಇಲ್ಲ. ಇವತ್ತು ತಾಲೂಕಾಗಿದೆ. ಆದ್ರೂ ಸಹ ಇವತ್ತಿನ ಪರಿಸ್ಥಿತಿ ಅಂತ ಹೇಳಿದ್ರೆ, ಮೊನ್ನೆ ಇದು ಗ್ರಾವೆಲ್ ಮಾಡಿದ್ರು, ತಗೊಂಡೋದ್ರು, ಇದು ಅಲ್ಲಿ ರೋಡ್ ಸರಿ ಮಾಡ್ಲಿಲ್ಲ. ಪಾಪ ಇವತ್ತು ರೈಟ್ರೇನೋ ನಮ್ಮಿಂದ ಏನಾರು ಒಂದು ಆಗ್ಲಿ ಅಂತ ಹೇಳಿ ಟೂರಿಸ್ಟ್ ಎನಿ ಟೈಮ್ ಒಂದು ದಿವಸ ಬಿಡುವುದಿಲ್ಲ.
ಇದು ಅಂಬಾತೀರ್ಥ ಅಂತ. ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು
ಆ ತರ 13-14 ವೆಹಿಕಲ್ ಬರ್ತವೆ ಹೋಮ್ ಸ್ಟೇಗಳಿಂದ.
ನೋಡ್ಬೋದು ಯಾವ ತರ ಇದೆ ಅಂತ.
ಆದ್ರೂ ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ಯಾವ ಪಕ್ಷದವರು ಬಂದಿಲ್ಲ, ನಮ್ಗೆ ಯಾವ ಪಕ್ಷದ ಬಗ್ಗೆ ಬೇಜಾರಿಲ್ಲ. ಆದ್ರೂ ಸಹ ಒಂದು ವ್ಯವಸ್ಥೆ ಒಂದು 25 ವರ್ಷಗಳದು ಆ ಕಳಶೇಶ್ವರ ವೆಂಕಟರಮಣ ದೇವರು ಬರ್ತಕ್ಕಂಥ ದಾರಿ ರಸ್ತೆ ಇದು. ಅಷ್ಟು ಹತ್ರದಿಂದ ಇದ್ದಾಗ್ಲೂ ಸಹ ಈ ಇಷ್ಟೊಂದು ಯಾವ ಪಕ್ಷದವರು ಬಂದು ಒಂದು ಗಮನ ಮಾಡ್ಲಿಲ್ಲ, ಇದನ್ನು ರಸ್ತೆ ಅಂತ ಮಾಡ್ಲಿಲ್ಲ. ಕುಡಿಯೋಕ್ ನೀರಿಲ್ಲ, 4-5 ಟ್ಯಾಂಕಿ ಮಾಡಿದ್ರು ಒಂದು ದಿವಸಕ್ಕೆ. ಅಲ್ಲಿಂದ ಪೈಪ್ ಲೈನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಎಷ್ಟೆಷ್ಟೋ ಜನ ಇಲ್ಲಿಂದ ನೀರು ಅಂಬಾತೀರ್ಥದಿಂದ ನೀರು ಹೊರಬೇಕು. ಇಲ್ಲಿ ಎಲ್ಲ ಟ್ಯಾಂಕಿ ಮಾಡಿದ್ರು, ಒಂದು ಲೋಕಾಚಾರಕ್ಕೆ ಮಾಡಿದ್ರು ಬಿಟ್ರೆ ನಮ್ಗೆ ಇವತ್ತು ಕುಡಿಯೋಕ್ ನೀರಿಲ್ಲ, ಯಾವುದೇ ಸಹದ ಸೌಲಭ್ಯಗಳಿಲ್ಲ. ನಮ್ಗೆ ಏನು ಬೇರೆ ಏನು ಬೇಕಾಗಿಲ್ಲ, ಒಂದು ರಸ್ತೆ, ಕುಡಿಯೋ ನೀರು, ಇಷ್ಟು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ನಮ್ಗೆ ಕೇಳ್ಕೊಳ್ತೀವಿ ಅಷ್ಟೇ.
ಈಗ ಕಳೆದ ವರ್ಷನೂ ಕೂಡ ನಾವು ವರದಿ ಮಾಡಿದ್ವಿ ಸರ್. ಆ ಸಂದರ್ಭದಲ್ಲಿ ಅವರು ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪೈಪ್ ಲೈನ್ ಎಲ್ಲ ಮಾಡ್ಕೊಡ್ತೀವಿ, ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಹೌದು ಹೌದು, ಹಾ ಹೌದು ಹೌದು ಹೌದು. ಇವತ್ತಿಗೂ ಸಹ ಅದೇ ಟ್ಯಾಂಕಿ ಕಟ್ಟಿದ್ದಾರೆ, ಪೈಪ್ ಲೈನ್ ಮಾಡಿದ್ದಾರೆ, ನೀರ್ ಬರ್ಲಿಲ್ಲ. ಇವತ್ತಿಗೆ ಯಾರ ಮನೆಗೂ ಬಂದಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಪಾಪ ನೀರು ಹೊತ್ಕೊಂಡು, ಅಂಬಾತೀರ್ಥ ನೀರು ಹೊತ್ಕೊಂಡು ಅವ್ರ ಜೀವನ ಮಾಡ್ತಾರೆ. ಬಾಣಂತಿಯರಿದ್ದಾರೆ, ಎಷ್ಟೋ ಜನ ಇದ್ದಾರೆ, ಎಲ್ಲೆಲ್ಲೋ ಬಿಟ್ಕೊಂಡು ಏನೇನೋ ಮಾಡ್ತಾರೆ. ಒಂದು ಅಜ್ಜಿ ತೀರ್ಕೊಂಡೆ ಹೋಯ್ತು ಅಂತ ಪರಿಸ್ಥಿತಿಲೂ ಆದ್ರೂ ಸಹ ಯಾವ ಜನಪ್ರತಿನಿಧಿಗಳು ಈ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿ ಯಾವ್ದು ಸಹ ಯಾವುದು ಬಂದಿಲ್ಲ ಇಲ್ಲಿ.
ಈಗ ಅಧಿಕಾರಿಗಳ ಹತ್ರ ಕೇಳಿದ್ರೆ ಏನಿಲ್ಲ.
ಅಧಿಕಾರಿ ಮಾಡ್ತೀವಪ್ಪ ಮಾಡ್ತೀವಿ ಅಂತ ಹೇಳ್ತಾರೆ. ಪಂಚಾಯತಿ ಹೋಗಿ ಕೇಳಿದ್ರು ಅಷ್ಟೇ ಹೇಳೋದು. ಯಾವುದೇ ಕಾರಣಕ್ಕೂ ಯಾರು ಬರಲ್ಲ ಇಲ್ಲಿ, ಬಿದ್ದು ಸತ್ರು ಯಾರು ಬರಲ್ಲ ಇಲ್ಲಿ. ಆ ರೀತಿ ಪರಿಸ್ಥಿತಿ ಆಗತ್ತೆ. ನಮಗೊಂದು ಆಟೋ ಇಲ್ಲ, ಭಾರಿ ಕಷ್ಟ ಆಗ್ತದೆ. ರೋಡು ಪರಿಸ್ಥಿತಿ ಅಂದ್ರೆ ಅಷ್ಟು ಮಳೆಗಾಲದಲ್ಲಿ ಭಾರಿ ಪರಿಸ್ಥಿತಿ, ಭಾರಿ ಕಷ್ಟ ಆಗ್ತದೆ.
ಈಗ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಇಲ್ಲಿ ಬರ್ತಾರೆ.
ಪ್ರವಾಸಿಗರು 13 ಜೀಪು 14 ಜೀಪು ಬಂದಿತ್ತು ಮೊನ್ನೆ. 14 ಟೂರಿಸ್ಟ್ ಪ್ಲೇಸು, ಕಿಲೋಮೀಟರ್ ಗಟ್ಟಲೆ ಎಷ್ಟು ದೂರ ಇಲ್ಲ ನಮ್ಮ ಕಳಸದಿಂದ, ಎಷ್ಟೊಂದು 3 ಕಿಲೋಮೀಟರ್ ಇರ್ತಕ್ಕಂಥದ್ದು. ಎಲ್ಲೆಲ್ಲಿಗೋ ರಸ್ತೆಗಳಾಗಿದೆ, ಇಲ್ಲಿ ಮಾತ್ರ ನಮ್ಮದು ಅಭಿವೃದ್ಧಿ ಆಗಿಲ್ಲ.
ಈಗ ಪಂಚಾಯತಿಯಿಂದ ಕೂಡ ಗ್ರಾವೆಲ್ ಎಲ್ಲ ಹಾಕ್ಸಿದ್ದಾರೆ ಅರ್ಧದಿಂದ ಆ ಕಡೆ, ಬಟ್ ಇಲ್ಲಿಗೆ ಯಾಕೆ ಹಾಕ್ತಿಲ್ಲ?
ಆ ಕಡೆ ಇಲ್ಲ, ಗ್ರಾವೆಲ್ ಅದು ಇಲ್ಲಿಗೆ ಹಾಕಿಲ್ಲ. ನಮ್ಮ ರಸ್ತೆನೆ ಹೊಂಡ ಮಾಡಿ ತೆಗೆದು ಲಗಡಿ ತೆಗೆದ್ರು ಬಿಟ್ರೆ ಇದನ್ನ ಮಾಡಿಲ್ಲ. ಇವತ್ತು ಪಾಪ ರೈತರು, ಇವತ್ತು ರೈತರು ಮಾಡ್ತಿದ್ದಾರೆ ಬಿಟ್ರೆ ಪಂಚಾಯತಿಯಿಂದ ಆಗ್ಲಿ ಯಾರೇ ಆಗಿರ್ಲಿ ಬಂದಿರಲಿಲ್ಲ.
ಬಟ್ ಈಗ ಎಸ್ಟೇಟ್ ಅವರಿಗೆ ಇದು ರಸ್ತೆ ಸಂಬಂಧನೇ ಇಲ್ಲ,
ಸಂಬಂಧನೇ ಇಲ್ಲ ಇಲ್ಲಿ, ಎಸ್ಟೇಟ್ ಅವ್ರಿಗೆ ಸಂಬಂಧ ಇಲ್ಲ. ಆದ್ರೂ ಸಹ ನಮ್ಮ ಇದು ನಮ್ಮ ಮಾನವತೆಯಿಂದ ಒಂದು ನಮ್ಮ ಮಾನವತೆಯಿಂದ ಹಾಕ್ತಿದ್ರೆ ಬಿಟ್ರೆ ಅವರು ಇದಕ್ಕೇನಲ್ಲ.
ಅವರು ಮಾನವೀಯತೆಯಿಂದ ಅವನು ಮಾಡ್ತಾ ಇದ್ದಾರೆ.
ನಿಜವಲ್ಲ ಅವ್ರಿಗೆ ಸಹ ಮಾಡ್ತಿದ್ದಾರೆ ಅಷ್ಟೇ ಬಿಟ್ರೆ ಮತ್ತೇನು ಅವ್ರಿಗೇನು ವೈಯಕ್ತಿಕವಾಗಿ ಇದು ಬೇಕಾಗಿಲ್ಲ. ಹೌದು, ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ರೈತರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜಗದೀಶ್.
ಅಲ್ಲಿ ನೀರ್ ಟ್ಯಾಂಕಿಗಳು ಎರಡು ಮಾಡಿ ಸುಮ್ಮನೆ 40, 50, 60, 70 ಲಕ್ಷ ಸರ್ಕಾರದ ಎರಡೆರಡು ಮೂರ್ ಮೂರ್ ಟ್ಯಾಂಕಿಗೆ.
ಹಾ,
ಹೊಳೆಯಲ್ಲಿ ಒಂದು ಬಾವಿ, ಮತ್ತೆ ಇದು ಹೊಳೆಯಲ್ಲಿ ಬಾವಿ ತೆಗ್ದಿದ್ದಾರೆ, ಅಲ್ಲಿ ಮತ್ತೆ ಟ್ಯಾಂಕಿ ಮಾಡಿದ್ದಾರೆ. ಇಲ್ಲಿ ನೀರ್ ಬಿಡ್ತೀವಿ ಅಂತ ಇಲ್ಲೊಂದು ಟ್ಯಾಂಕಿ ಮೇಲೆ ಹೋಗುತ್ತೆ ಕಾಣುತ್ತೆ ನೋಡಿ.
ಹೌದು, ಆ ಟರ್ನಲ್ಲಿ ಕೆಳಗಡೆ.
8-10 ಲಕ್ಷ ಅಲ್ಲಿಂದ ಮುಂದೊಂದು ಟ್ಯಾಂಕಿ ಮಾಡಿದ್ದಾರೆ ನೋಡಿ ಇಲ್ಲಿ.
ಹಾ, ಹೌದೌದು, ಗೊತ್ತಾಯ್ತು.
ಅಲ್ಲಿ ಎಂಟ್ರೆನ್ಸ್ ಬರಲ್ಲಿ ಮೂರ್ ಟ್ಯಾಂಕಿ ಸಾಮಾನ್ಯ 1 ಕೋಟಿ ಇರ್ಬೋದೇನೋ ಬಹುಶಃ. ಒಂದು ದಿನ ಒಬ್ಬರ ಮನೆ ನೀರ್ ಬಂದಿದೆ,
ಯಾರಿಗೂ ನೀರೇ ಬರ್ತಾ ಇಲ್ಲ ಅದರಲ್ಲಿ.
ನೀರು ಟ್ಯಾಂಕಿಗೆ ಬಿಟ್ಟಿಲ್ಲ. ಇರಲ್ಲ. ಇಲ್ಲಿ ಮೂರ್ನಾಲ್ಕು ಮನೆ ಪೂರ ಡೈಲಿ ಹೊಳೆಗೆ ಹೋಗುದು. ನಾವು ನೋಡಿ ಹೊಳೆಗೆ ಹೊತ್ತು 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 ಒಂದ್ ಸಣ್ಣ ಬಾವಿ ತಕೊಂಡಿದ್ವಿ. ಇವಾಗ ನಮ್ಗೆ ಶಕ್ತಿ ಇಲ್ಲ ನೀರ್ ಹೊರಕ್ಕೆ ಯಾರು.
ಹೌದು, ಇನ್ನೆಷ್ಟು ಅಂತ ನೋಡಿ. ಇಲ್ಲಿನ ಗ್ರಾಮಸ್ಥರು ನೀರಿಗೋಸ್ಕರ ಈಗ ಭದ್ರಾ ನದಿಗೆ ಹೋಗ್ತಾರೆ. ಭದ್ರಾ ನದಿಯಿಂದ ಇಲ್ಲಿಗೆ ತಗೊಂಬರ್ಬೇಕಾದ್ರೆ ಸಾಧಾರಣ ಒಂದು 600 ಮೀಟ್ರು ನಡ್ಕೊಂಡೇ ಬರಬೇಕು, ಹೊತ್ಕೊಂಡು ಬರಬೇಕು. ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಹೆಂಗೆ ಅಂತ. ಕೆಲಸ ಬಿಟ್ಕೊಂಡು ಪಾಪ ಅವರು ಇಲ್ಲಿಂದ ನೀರು ಹೊರ್ಕೋಬೇಕನ್ನೋ ಇಂಥ ಪರಿಸ್ಥಿತಿ ಆಗಿದೆ ನೋಡಿ.
ಮಾತಾಡಿ
ಓ, ಡೈಲಿ ಇದೇ ಥರ ನೀರು ಹೊರ್ತೀರಾ?
ಹೌದು, ಇವತ್ತು ಡೈಲಿ ನೀರು ಹೊರತ್ತೆ, ನೀರು ನೀರಾಗ್ಬೇಕು ನಮಗೆ.
ಹೌದಾ?
ಹೌದು ಹೌದು ಸರ್.
ಈ ಕೆಲಸ ಬಿಟ್ಟು ಇದನ್ನೇ ಹೊತ್ಕೊಂಡು ಹೋಗ್ಬೇಕು ನೀರು ಡೈಲಿ.
ಕೆಲಸ ಬಿಟ್ಟು ನೋಡಿ ಸಂಜೆ ಆದ್ರೆ ನೀರು ಹೊರಬೇಕು, ರಜೆ ಮಾಡಿ ನೀರು ಹೊರಬೇಕು ನಾವು.
ಹಾಂ
ನೀರು ಬರೋದಿಲ್ಲ ಮನೆಗೆ.
ಹಾಂ. ಈಗ ಪಂಚಾಯತಿಯಲ್ಲಿ ನೀವೇನಾರು ಅರ್ಜಿ ಹಾಕಿಲ್ವಾ ನೀರಿಗೆ?
ಪಂಚಾಯತಿ ನೀರು ಅರ್ಜಿ ಹಾಕಿದ್ದೀವಿ, ಬರುತ್ತೆ ಬರುತ್ತೆ ಅಂತಾರೆ.
ಹಾಂ
ಮತ್ತೆ ಓಟಿನ ಟೈಮಿಗೆ ಬರ್ತಾರೆ, ಎಲ್ಲ ಕೇಳ್ತಾರೆ, ಕೊಡ್ತೀವಿ ಅಂತಾರೆ, ಆಮೇಲೆ ಬರುದಿಲ್ಲ.
ಹಾಂ. ಈಗ ನಿಮ್ಮ ಮನೆಗೆ ಅಲ್ಲಿಂದ ನಿಮ್ಮ ಮನೆಗೆ ನೀರು ಹೊತ್ಕೊಂಡ್ ಬರ್ತೀರಲ್ಲ, ಎಷ್ಟು ದೂರ ಆಗುತ್ತೆ?
ನಮಗೆ ಸಾಧಾರಣ 1 ಕಿಲೋಮೀಟರ್ ಆಗುತ್ತೆ, ಅಲ್ಲಿ ಒಪ್ಪು ಹತ್ತಿ ಬರಬೇಕು ಅಂಬತ್ತಿ ಹತ್ರ.
ಹಾಂ, ಡೈಲಿ ಇದೇ ನಿಮ್ಮ ಜೀವನ.
ಡೈಲಿ ನಮ್ದು ಇದೇ ಜೀವನ. ಮತ್ತೆ ಕೆಲಸ ಬಿಟ್ಟು ಬಂದ್ರೆ ನೋಡಿ 6 ಗಂಟೆ ನೀರು ಹೊರಬೇಕು, ಬೆಳಿಗ್ಗೆ ಬಂದು ಬೆಳಿಗ್ಗೆ ಹೊತ್ತು ಹಾಕಿ ಹೋಗ್ಬೇಕು.
ಹಾಂ, ಸರಿ ಆಯ್ತಮ್ಮ, ಆಯ್ತು, ಹೋಗಿ ಹೋಗಿ.
ಏನಾರು.
ಇಲ್ಲ, ಅವರು ಪಂಚಾಯತಲ್ಲಿ ಇರೋದು.
ನಮಸ್ಕಾರ, ನಾನು ಈಗ ಈ ಕಳಸ ಪಂಚಾಯಿತಿಯ ಮೆಂಬರ್ಗಳ ಬಗ್ಗೆ ಹೇಳ್ತೀನಿ ಅಂತಲ್ಲ, ನಾನು ಈ ಊರಿನ ಬಗ್ಗೆ ಹೇಳ್ತೀನಿ.
ನೋಡಿ ರಸ್ತೆ ಕಾಮಗಾರಿ ಎಷ್ಟು ಚಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ನಮ್ಮ ಕುದುರೆಮುಖ ರಸ್ತೆ ಕೂಡ ಇಷ್ಟು ಚಂದ ಮಾಡಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ.
ನಮ್ದೊಂದು ಅಬ್ಬಿಮಠ ಅಥವಾ ಅಂಬಾತೀರ್ಥ ಅಂತ ಒಂದು ಪ್ಲೇಸ್ ನಮ್ದು ಪ್ರಸಿದ್ಧ ತಾಣ.
ಇದು ಇಲ್ಲಿನ ಎಸ್ಟೇಟ್ ಅವರು ಮತ್ತು ಗ್ರಾಮಸ್ಥರುಗಳೆಲ್ಲ ಸೇರಿಕೊಂಡು ಪಾಪ ಎಸ್ಟೇಟ್ ಅವರು ಸುಂದರ ಎಸ್ಟೇಟ್ ಅಂತ ಹೇಳಿ ಅವರೇ ಕೂಡ ಖುದ್ದಾಗಿ ನೋಡಿ ನಿಲ್ಸೆಲ್ಲ ಮಾಡ್ತಾ ಇದ್ದಾರೆ.
ಇಲ್ಲಿ ಸಾವಿರಾರು ಜನ ಬರ್ತಾರೆ. ಮತ್ತೆ ಕಳಸ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಕಳಶೇಶ್ವರನ ಕ್ಷೇತ್ರಕ್ಕೆ ಬಂದರೆ ಇಲ್ಲಿಗೆ ಬಂದು ಹೋಗ್ತಾರೆ, ಹೋರ್ನಾಡಿಗೆ ಬಂದವರು ಇಲ್ಲಿಗೆ ಬಂದು ಹೋಗ್ತಾರೆ. ಇಲ್ಲಿ ಯಾವುದೇ ಟೂರಿಸ್ಟ್ ಪ್ಲೇಸ್ಗಳಿಗೆ ಬದಲು ಅಂಬಾತೀರ್ಥಕ್ಕೆ ಬಂದು ಎಲ್ಲರೂ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ತಾರೆ.
ಹೊಂಡಗಳನ್ನೆಲ್ಲ ಮುಚ್ಚಿ ರಸ್ತೆ ಚರಂಡಿ ಎರಡು ಸೈಡು ಚರಂಡಿನೂ ಕೂಡ ಮಾಡ್ತಾ ಇದ್ದಾರೆ.
ಅಂತ ಸ್ಥಳದಲ್ಲಿ ನಾವಿದ್ದೀವಿ.
ನೋಡ್ಬೋದು, JCB work ಮಾಡ್ತಾ ಇದ್ದಾರೆ ಕೂಡ ಇದ್ದಾರೆ ನೋಡಿ.
ಆದ್ರೆ ನಾವು ನಮ್ಮ ಅಜ್ಜನ ಕಾಲದಿಂದ ಇಲ್ಲೇ ಇದ್ದೀವಿ ನಾವು.
ಇಲ್ಲಿ ಕೆಲವು ನೋಡಿ ಹೆಂಗಿದೆ ಎರಡು ಸೈಡ್ ಚರಂಡಿಗಳು ಯಾವ ಥರ ಮಾಡಿದ್ದಾರೆ ಅಂತ ನೀವೇ ಕಣ್ಣಾರೆ ನೋಡ್ಬೋದು ನೋಡಿ.
ಆದ್ರೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ನೀರಿಲ್ಲ, ಒಂದು ನೆಟ್ವರ್ಕ್ ಇಲ್ಲ.
ನಮ್ಮ ಕುದುರೆಮುಖ.
ರಸ್ತೆ ಕೂಡ ಇಷ್ಟು ಚಂದ ಮಾಡಿಕೊಂಡಿಲ್ಲ ನೋಡಿ.
ಮತ್ತೆ ಸರಿಯಾದ ಒಂದು ನೀರಿನ ವ್ಯವಸ್ಥೆ ಯಾರಿಗೂ ಇಲ್ಲ. ಇಲ್ಲಿ ಎಲ್ಲ ಕಡೆ ಇದ್ದವರೆಲ್ಲ ಈಗ ತುಂಬಾ ಶ್ರೀಮಂತರು ಅಲ್ಲ, ತುಂಬಾ ಬಡವರು ಅಲ್ಲ.
ಇದು ಗ್ರಾಮಸ್ಥರು ಮತ್ತೆ ಎಸ್ಟೇಟ್ಗಳು ಎಲ್ಲ ಮಾಡ್ತಿರೋದು ರಸ್ತೆ. ಪಾಪ ಅವರು ಗ್ರಾಮಸ್ಥರ ಪರವಾಗಿ ಎಸ್ಟೇಟ್ನ ಮ್ಯಾನೇಜರ್ ಒಬ್ರು ಇದ್ದಾರೆ, ಸುಂದರ ಎಸ್ಟೇಟ್ ಅವರು ಕೂಡ ನೋಡಿ ಇವರಿಗೆ ತುಂಬ ಹೆಲ್ಪ್ ಮಾಡ್ತಾರೆ.
ಯಾರೇ ಒಬ್ಬ ಮಂತ್ರಿಗಳಾಗ್ಲಿ, ಶಾಸಕರೇ ಆಗ್ಲಿ, ಇಲ್ಲಿನ ಮೆಂಬರ್ಗಳೇ ಆಗ್ಲಿ, ನಮ್ಗೆ ಯಾರೇ ಮೆಂಬರ್ಗಳು ಅಂತ ಹೇಳೋದು ನಮ್ಗೆ ಗೊತ್ತಿಲ್ಲ.
ಈ ರಸ್ತೆಗೋಸ್ಕರ ನಿಮಗೆ ತಿರುಗಾಡ್ಲಿಕ್ಕೆಲ್ಲ ಕಷ್ಟ ಆಗುತ್ತಲ್ಲ,
ನಾವು ಓಟ್ ಹಾಕ್ತೀವಿ, ನಾವು ನಮ್ಮ ಪಾಡಿಗೆ ನಾವು ಬರ್ತೀವಿ. ಇವತ್ತಿ
ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ.
ನಮ್ಮ ಎಸ್ಟೇಟ್ ಕಡೆಯಿಂದ ನಾವು ಮಾಡ್ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಎಲ್ಲ ಮನೆ ಮನೆ ಗುಂಪು ಕಟ್ಟಿ ಎಲ್ಲರೂ ಬಂದು ಕೈ ಮುಗಿದು ಓಟ್ ಕೊಡಿ ಓಟ್ ಕೊಡಿ ಅಂತ ಹೇಳ್ತಾರೆ. ನಾವು ನಮ್ಮ ಇಷ್ಟ ಬಂದವ್ರಿಗೆ ಓಟ್ ಕೊಟ್ಟು ನಾವು ಬರ್ತೀವಿ ಅಷ್ಟೇ.
ಆದ್ರೆ ಬಟ್ ನೀವು ಆ ಟೈಮಲ್ಲೆಲ್ಲ ಅವ್ರ ಹತ್ರ ಹೇಳಿಲ್ವಾ ಸರ್ ನಮ್ಗೆ ನೀರಿಂದು ರಸ್ತೆದು?
ಯಾವುದೇ ರೀತಿ ಯಾವುದೇ ಕೇಳಿದ್ರು ಅವತ್ತಿನ ಮಟ್ಟಿಗೆ ನಾವು ಮಾಡ್ತೀವಿ, ನಿಮ್ಗೆ ಎಲ್ಲ ಭರವಸೆ ಕೊಟ್ಟು ನಿಮ್ಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀವಿ ಅಂತೇಳಿ ನಮಗೆ ಮೂಗಿ ತುಪ್ಪ ತೋರ್ತಾರೆ ಹೊರತು ಯಾವುದೇ ರೀತಿಯ ಸ್ಪಂದನೆಗಳು ಇವತ್ತಿಗೂ ಇಲ್ಲ, ಇವತ್ತಿಗೂ ಮಾಡ್ಲಿಲ್ಲ.
ಈಗ ಕೇಳಿದ್ರೆ ಏನ್ ಹೇಳ್ತಾರೆ ಅಧಿಕಾರಿಗಳು?
ಈಗ ಕೇಳಿದ್ರೆ ನಾಳೆ ಮುಂದುವರಿತದೆ ಅಥವಾ ನಿಮ್ಗೆ ಸ್ಯಾಂಕ್ಷನ್ ಆಗಿದೆ ಮಾಡ್ತೀವಿ, ಇಷ್ಟೇ ನಮ್ಮ ಹತ್ರ.
ಈಗ ಕೆಲವೊಂದು ಸಂದರ್ಭದಲ್ಲಿ ಈ ರಸ್ತೆ ಅಂಬಾತೀರ್ಥ ರಸ್ತೆ ಕಾಂಕ್ರೀಟು ಅದು ಸೆಂಕ್ಷನ್ ಆಗಿದೆ ಅಂತ ಒಂದು ಮಾತಿದೆ ಸರ್, ಅದು ಹೌದಾ? ಸೆಂಕ್ಷನ್ ಆಗಿದೆ ಏನಾದ್ರು ಮಾಹಿತಿ ಉಂಟಾ?
ಸುಳ್ಳು, ಯಾವುದು ನಮಗೆ ಗೊತ್ತಿಲ್ಲ ಸ್ವಾಮಿ. ನಮ್ಗೀಗ ಪ್ರತಿಯೊಂದು ನಮ್ಗೆ ಏನು ಊಹಾಪೋಹಗಳೇ ಹೊರತು ನಮ್ಗೆ ಯಾವ್ದು ನಿಜವಾಗಿ ಯಾವ್ದು ನಮಗೆ ಗೊತ್ತಿಲ್ಲ.
ಈಗ ನೀರು ಕುಡಿಯಕ್ಕೆ ಯಾರಿಗೂ ಇಲ್ಲ ಸರ್ ಇಲ್ಲಿ.
ಈ ಪ್ರತಿಯೊಬ್ಬರಿಗೂ ಕೆಲವರಿಗೆಲ್ಲ ಚಿಕ್ಕ ಪುಟ್ಟದು ಸ್ವಲ್ಪ ಸ್ವಲ್ಪ ಇರುತ್ತೆ, ಬೇಸಿಗೆ ಟೈಮಲ್ಲಿ ಯಾವ್ದು ಇರಲ್ಲ, ಎಲ್ಲ ಅಂಬಾತೀರ್ಥವೇ ಗತಿ.
ಅಲ್ಲಲ್ಲ, ಇಲ್ಲಿ ಪಂಚಾಯತಿಯಿಂದ ಸಂಬಂಧಪಟ್ಟ ಪೈಪ್ ಲೈನ್ ಎಲ್ಲ ಮಾಡ್ಕೊಂಡಿದಾರಲ್ಲ, ಅವರಿಗೆ ನೀರಿನ ವ್ಯವಸ್ಥೆ ಏನಿಲ್ವಾ?
ಪೈಪ್ ಲೈನ್ ಇಲ್ಲ ಸ್ವಾಮಿ, ಯಾವ್ದು ತರದ ಪೈಪ್ ಲೈನ್ ಮಾತ್ರ ಮಾಡಿದ ಹೊರತು ಒಂದು ಬಟ್ ನೀರ್ ಬಂದಿಲ್ಲ. ಟ್ಯಾಂಕಿ ಮಾಡಿದ್ರು, ಪೈಪ್ ಲೈನ್ ಮಾಡಿದ್ರು, ನೀರಂತೂ ಯಾರಿಗೂ ಬಂದಿಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು ಇಷ್ಟೇ, ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಮಾತ್ರ ಬೇಕು. ನಮ್ಗೊಂದು ನೀರು, ಮತ್ತೊಂದು ನಮ್ಗೆ ತಿರುಗಾಡುವ ರಸ್ತೆ, ಒಂದು ರಾತ್ರಿ ಆಗ್ಲಿ ಬೆಳಗಾಗ್ಲಿ ತಿರುಗುವ ರಸ್ತೆ ಕೂಡ ನಮ್ಗೆ ನೆಟ್ಟಗೆ ಮಾಡಿಕೊಡಿ, ಒಂದು ಕುಡಿಯೋ ನೀರು ಕೊಡಿ. ನಾವು ಇನ್ಯಾವುದೂ ನಾನು ನಿಮ್ಮ ಹತ್ರ ಬೇಡಿಕೊಳ್ಳೋದಿಲ್ಲ. ಪ್ರತಿಯೊಬ್ಬ ಗ್ರಾಮಸ್ಥರಲ್ಲೂ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ರಮೇಶ್ KL.
ಇಲ್ಲೆಲ್ಲ ಮನೆಗಳಿದ್ದಾವೆ. ಮುಮ್ಮಾಗೆ ಅಂತ ಒಂದು ಗ್ರಾಮ ಬರುತ್ತೆ, ಸಣ್ಣ ಒಂದು ಸಾಧಾರಣ ಒಂದು 30-40 ಮನೆಗಳಿದ್ದಾವೆ ನೋಡಿ. ಪ್ರವಾಸಿಗರು ಹಿಂಗೆ ಹೋಗ್ತಾ ಇದ್ದಾರೆ.
ಇದೆಷ್ಟೋ 11 ಲಕ್ಷನೇನಾ, ಇದು 11 ಲಕ್ಷ ಮೊತ್ತ. ನೀರಂತೂ ಯಾವುದೇ ಕಾರಣಕ್ಕೂ ಎಷ್ಟು ವರ್ಷ ಆಯ್ತೇನ ಕಟ್ಟಿ, ಆದರೂ ನೀರು ಯಾರಿಗೂ ಹೋಗ್ತಾ ಇಲ್ಲ ಅಂತ ಇಲ್ಲಿನ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.